ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚೈತ್ರಾ ಬಸವರಾಜ್ ಬಾರ್ಕಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಕೇಶಮ್ಮ ನಾಗಪ್ಪ ಹಡಪದ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಗಣಗಳ ಮೂಲಕ ಶಬ್ದ ಹೇಗೆ ಪ್ರಸಾರವಾಗುತ್ತದೆ ಎಂಬುದನ್ನು ಈ ಈ ಪ್ರಯೋಗದ ಮೂಲಕ ನಾವು ತಿಳಿದುಕೊಳ್ಳೋಣವೇ?
ಹೆಸರು ಕೇಶಮ್ಮ ನಾಗಪ್ಪ ಹಡಪದ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶಬ್ದವು ಕಂಪಿಸುವ ವಸ್ತುವಿನಿಂದ ಉಂಟಾಗುತ್ತದೆ ಎಂಬುದನ್ನು ನಾವು ಈಗ ಪ್ರಯೋಗದ ಮೂಲಕ ನೋಡೋಣವೇ? ಒಂದು ರಬ್ಬರ್ ಬ್ಯಾಂಡನ್ನು ತೆಗೆದುಕೊಳ್ಳಿ. ಅದನ್ನು ಪೆನ್ಸಿಲ್ ಬಾಕ್ಸ್ನ ಉದ್ದನೆಯ ಬದಿಯ ಸುತ್ತ ಹಾಕಿ. ಮತ್ತು ಬಾಕ್ಸ್ನ ರಬ್ಬರ್ಗಳ ನಡುವೆ ಎರಡು ಪೆನ್ಸಿಲ್ಗಳನ್ನು ಇಡಿ. ಈಗ ರಬ್ಬರ್ ಬ್ಯಾಂಡ್ ಮಧ್ಯ ಮಧ್ಯದಲ್ಲಿ ಎಲ್ಲಿಯಾದರೂ ಬೆರಳಿನಿಂದ ಮೀಟಿ. ನೀವು ಯಾವುದಾದರೂ ಶಬ್ದವನ್ನು ಕೇಳುವಿರಾ ಮತ್ತು ಅದನ್ನು ಕಂಪಿಸುವಿರಾ? ಕಂಪನ ಎಂದರೇನು ಗೊತ್ತೇ? ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಅಥವಾ ಹಿಂದೆ ಮತ್ತು ಮುಂದೆ ಆಗುವ ವಸ್ತುವಿನ ಚಲನೆಯನ್ನು ಕಂಪನ ಎನ್ನುವರು. ಈ ಪ್ರಯೋಗ ನಿಮಗೆ ಇಷ್ಟವಾದರೆ ನೀವು ಕೂಡ ನಿಮ್ಮ ಮಕ್ಕಳೊಂದಿಗೆ ಪ್ರಯೋಗವನ್ನು ಪ್ರಯತ್ನಿಸಿ. ಧನ್ಯವಾದಗಳು.